ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ 1. ಪ್ರಶ್ನೆ ಸಂಖ್ಯೆ 13. ಒಂದರ 100% ಪ್ಲಸ್ ಅಂದರೆ 100%, ಓಕೆ, 100ರ 1% ಯಾವುದಕ್ಕೆ ಸಮನಾಗಿದೆ? ಪ್ರಶ್ನೆ 13, ಒಂದರ 100% ಪ್ಲಸ್ 100ರ 1% ಯಾವುದಕ್ಕೆ ಸಮನಾಗಿದೆ? ಸೊ ಉತ್ತರಗಳು ಇಷ್ಟು ಕೊಟ್ಟಿದ್ದಾರೆ. Option A 2, option B 101, option C 200, option D 202. ಉತ್ತರ ಎ ಎಷ್ಟು ಅಂದರೆ 2. ಏಕೆಂದರೆ ಲೆಕ್ಕದಲ್ಲಿ ರೇ ಆದರೆ ಹಾಗಾದರೆ ರ ಎಂಬುದಾಗಿ ಕೊಟ್ಟಾಗ ಅದರ ಜಾಗದಲ್ಲಿ ಈ ಥರ ಗುಣಿಸೋ ಸಿಂಬಲ್ ಬರ್ತದೆ, ಗುಣಿಸುವ ಚಿಹ್ನೆ ಬರುತ್ತದೆ. ಅಂದರೆ ರೇ ಇಲ್ಲಿದೆ ನೋಡಿ, ರಾ ಅಂತ ಅಲ್ವಾ? ರೇ ಆದರೆ, ರೇ ಆದರೆ, ಹಾಗಾದರೆ ರ ಈ ಥರ ಬಂದರೆ ಗೊತ್ತಾಯ್ತಲ್ಲ? ಆ ಥರ ಇದ್ದಾಗ ಏನಾಗುತ್ತೆ? ಸೊ ಆವಾಗ ಅದರ ಗುಣಿಸು ಅಂತ ಅದರ ಅರ್ಥ. ಅದರ ಜಾಗದಲ್ಲಿ ಈ ಥರ ಗುಣಿಸುವ ಚಿಹ್ನೆ ಬರುತ್ತದೆ. ಹಾಗಾದರೆ ಈ ಒಂದಿದೆಯಲ್ಲ, ಅದನ್ನು ಹಾಗೆ ಬರೆಯೋಣ. ರ ಅನ್ನೋ ಜಾಗದಲ್ಲಿ ಗುಣಿಸುವ ಚಿಹ್ನೆ ಬರೆಯೋಣ. 100% ಅನ್ನೋದರಲ್ಲಿ 100 ಡಿವೈಡೆಡ್ ಬೈ 100 ಅಂತ ಬರಿಬೇಕು. 100 ಭಾಗ 100, ಈ ಪ್ಲಸ್ ಸಂಕಲನ 100 ರ ಅಂತ ಇದೆಯಲ್ಲ, ಅದಕ್ಕೆ ಗುಣಿಸುವ ಚಿಹ್ನೆ. 1% ಅಂತ ಹೇಳಿದ್ರೆ 1 ಭಾಗ 100, ಗೊತ್ತಾಯ್ತಲ್ಲ? ಅಥವಾ ನೂರನೇ ಒಂದು ಭಾಗ, ಹಾಗೆ 1 ಡಿವೈಡೆಡ್ ಬೈ 100. ಓಕೆ, ಸೊ ಇಲ್ಲಿ ಈ 0 ಈ 0 ಕ್ಯಾನ್ಸಲ್ ಆಗ್ತದೆ, ಹೋಯ್ತಾ? ಮತ್ತು ಇಲ್ಲಿ 2 0 0, ಇಲ್ಲಿ 2 0 ಕ್ಯಾನ್ಸಲ್ ಆಗ್ತದೆ. ಸೊ ಅವಾಗ ಏನಾಯಿತು? ಇದು 1 ಡಿವೈಡ್ ಬೈ 1 ಅಂದರೆ 1 ಅಂತಾನೆ. 100 1 100. ಓಕೆ, 1 ಇಂಟು 1 ಗುಣಿಸಿದ್ರೆ ಒಂದೇ, ಇದು ಕ್ಯಾನ್ಸಲ್ ಆಗ್ತದೆ. 100 1 100, 1 ಇಂಟು 1 ಅಂದರೆ 1, 1 ಪ್ಲಸ್ 1 ಅಂದರೆ 2. Okay, thank you so much.